ಹಾ, ಹೇಳ್ಬೇಕು. ಬಾ, ಏನ್ ಪೂಜೆ ಬಾ.
ಎಲ್ಲರಿಗೂ ನಮಸ್ಕಾರ, welcome back to my channel. ಈ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸ್ಕಿಪ್ ಮಾಡ್ದಲೇ ನೋಡಿ. ಈ ಸರಿ ನಾನು ಹಬ್ಬದ ವಿಡಿಯೋ ತುಂಬ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ನಾನು ಸ್ವಲ್ಪ ವಿಡಿಯೋ ಇದರಲ್ಲಿ ಹಬ್ಬದ್ದು ಕೂಡ ಆ್ಯಡ್ ಮಾಡಿದ್ದೀನಿ. ಹಾಗೆ ನಾನು ನನ್ನ ಫ್ರೆಂಡ್ ಮೊದಲನೇ ದಿನದೊಂದು ಗಿಣ್ಣದ ಹಾಲು ಕೊಟ್ಟಿದ್ದರು, ಆದ್ದರಿಂದ ನಾನು ಆ ಹಿಂದಿನ ದಿನ ಗಿಣ್ಣನೂ ಕೂಡ ಮಾಡಿದ್ದೆ. ಅದಕ್ಕೋಸ್ಕರ ಆ ವಿಡಿಯೋನೂ ಇದರಲ್ಲಿ ನಾನು ಜಾಯಿನ್ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಒಬ್ಬೊಬ್ಬರು ಅಕ್ಕಿ ಯೂಸ್ ಮಾಡಿ ಅನ್ನದಲ್ಲಿ ಮಾಡ್ತಾರೆ. ಅಂದರೆ ಅದು 2 ದಿನ, 3 ದಿನ, 4 ದಿನ ಆ ಥರ ಹಾಲಿಟ್ಟು ಅದು ಹುಳಿ ಬಂದ ನಂತರ ಅದನ್ನು ಮಾಡ್ತಾರೆ. ಈ ರೀತಿ ಇದನ್ನು ಮೊದಲನೇ ದಿನದ ಒಂದು ಹಾಲಿನಿಂದ ಈ ಗಿಣ್ಣನ ಮಾಡ್ತಾರೆ. ಇದು ಅಕ್ಕಿ ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಕಡೆ ಕಡೂರು ಈ ಸೈಡೆಲ್ಲ ಜಾಸ್ತಿ ಈ ರೀತಿ ಮಾಡ್ತಾರೆ ಅಕ್ಕಿ ರೊಟ್ಟಿಗೆ. ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಫಸ್ಟ್ ಡೇ ಹಾಲು ಹಸುವಿಂದು. ನಾನು 1 ಲೀಟ್ರ್ ಹಾಲು ತೊಗೊಂಡಿದ್ದೆ. 1 ಲೀಟ್ರಿಗೆ 1 ಕಪ್ ಆಗೋವಷ್ಟು ಸಾಕಾಗುತ್ತೆ. ಅಂದರೆ 1 ಬೌಲ್ ಆರ್ 1 ಕಪ್ ಆಗೋವಷ್ಟು ಸಾಕಾಗುತ್ತೆ. ನಾನು ಈ ಕಪ್ಪಲ್ಲಿ ಹಾಕಿದ್ದೆ. ಮತ್ತು ಹಾಲಿಗೇನು ನೀರು ಹಾಕೊಳ್ಳೋಕೆ ಹೋಗಿಲ್ಲ, ಯಾಕೆಂದರೆ ಗಟ್ಟಿಯಾಗಿ ಚೆನ್ನಾಗಿ ಬರಲಿ ಅಂತ ಹೇಳಿ ಹಾಲಿಗೆ ಜಾಸ್ತಿ ನೀರು ಮಿಕ್ಸ್ ಮಾಡಿಲ್ಲ. ಏನು ಪ್ಯಾಕೆಟಿಗೆ ಮಾತ್ರ ನೀರು ಮಿಕ್ಸ್ ಮಾಡ್ತೀವಲ್ಲ ಲಾಸ್ಟಲ್ಲಿ, ಆ ರೀತಿ ಪ್ಯಾಕೆಟಿಗೆ ಮಾತ್ರ ಹಾಕ್ಕೊಂಡಿರೋದು. ಇದು ಫಸ್ಟ್ ಹಾಲಿಗೆ ನಾವು ಗಿಣ್ಣದ್ದು ಏನು ಹಾಲಿರುತ್ತೋ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಯಾಕೆಂದರೆ ಕೆಲವೊಂದು ಸರಿ ಅದು ಗಟ್ಟಿ ಇರುತ್ತೆ ಹಾಲು, ಆವಾಗ ಅದು ಪೀಸಸ್ ಥರ ಹಾಗೆ ಉಳ್ಕೊಂಡಿರುತ್ತೆ. ಇದು ಫುಲ್ಲು ತೆಳುವೇ ಇದೆ, ಚೆನ್ನಾಗಿದೆ ಇದು ಹಾಲು. ಅಂದರೆ ತುಂಬ ದಿನ ಇಟ್ಟಾಗ ಮೇಲ್ಗಡೆ ಒಂದು ಲೇಯರು ಗಟ್ಟಿ ಬರುತ್ತೆ. ಸೊ ಹಾಗಾಗಿ ಅದನ್ನು ಸ್ವಲ್ಪ ನಾವು ನೀಟಾಗಿ ಹಾಲಿಗೆ ಹಾಕಿದಾಗ ಸ್ವಲ್ಪ ಹಿಂಗೆ ಕಲಿಸ್ಬೇಕಾಗತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ. ಕೆಲವ್ರಿಗೆ ಇದು ಇಷ್ಟ ಆಗಲ್ಲ, ಇದು ತುಂಬ ಸಾಫ್ಟ್ ಇರುತ್ತೆ, ಅದೇನೋ ಒಂಥರ ತಿನ್ಲಿಕ್ಕೆ ನನಗೆ ಇಷ್ಟ ಆಗಲ್ಲ ಅಂತ ಹೇಳ್ತಾರೆ. ಕೆಲವ್ರಿಗೆ ಅನ್ನದಲ್ಲಿ ಮಾಡೋದು ತುಂಬ ಚೆಂದ ಅಂತ ಹೇಳ್ತಾರೆ. ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಇರುತ್ತೆ. ಅದು ಅನ್ನದಲ್ಲಿರೋದು ತುಂಬ ಹುಳಿ ಇರುತ್ತೆ. ಅದು ಹುಳಿ ಬಂದಮೇಲೆ ಮಾಡಿದ್ರೇ ಅದ್ರದ್ದು ಟೇಸ್ಟ್ ಚೆಂದ. ಹಾಗೆ ಮಾಡಿದ್ರೂ ಹಾಲು ಪಾಯಸ ಥರ ಅದೊಂಥರ ಚೆಂದ. ಇನ್ನು ಬೆಲ್ಲ ನಾವು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಹಾಕಬೇಕು. ನಾವು ಟೇಸ್ಟ್ ನೋಡ್ಕೊತಾನೆ ಬೆಲ್ಲ ಹಾಕಿದ್ರೆ ಆಯಿತು. ಹಾಗೆ ಆ ಬೆಲ್ಲದಲ್ಲಿ ಸ್ವಲ್ಪ ಕಡ್ಡಿ ಆ ಥರ ಎಲ್ಲ ಇರುತ್ತಲ್ವ, ಚಿಕ್ಕ ಚಿಕ್ಕಗೇನಾದರೂ ಮರಳು ಥರ ಆ ಥರ ಎಲ್ಲ ಇರುತ್ತಲ್ವ, ಹಾಗಾಗಿ ಬೆಲ್ಲ ಕರ್ಗಿದ ನಂತರ ಸೋಸ್ಕೊಳ್ಳೋದು ಬೆಟರ್ ಅಂತಲೇ ಹೇಳ್ಬೋದು. ಹಾಗೆ ಬಿಟ್ಟರೆ ಮತ್ತು ತಳದಲ್ಲೆಲ್ಲ ಅದು ಕರ ಕರ ಅಂತ ಮರಳಿಂದಾಗಲಿ ಏನಾದರೂ ಆ ಥರ ಇದ್ದಿದ್ದರೆ, ಕಡ್ಡಿ ಎಲ್ಲ ಇದ್ದರೆ ಚೆನ್ನಾಗಿರಲ್ಲ ಅಂತ ಹೇಳಿ ಬೆಲ್ಲ ಕರ್ಗಿದ ನಂತರ ಸೋಸ್ಕೊಳ್ಳೋದು ಬೆಸ್ಟು. ಬೆಲ್ಲ ಹಾಕಿದ್ಮೇಲೆ ಕಲರ್ ಚೇಂಜ್ ಆಗೇ ಆಗುತ್ತೆ, ಯಾಕೆಂದರೆ ಅದು ಸ್ವಲ್ಪ ಕೆಂಪು ಬರುತ್ತಲ್ವ. ಕೆಲವರು ಸಕ್ಕರೆ ಕೂಡ ಯೂಸ್ ಮಾಡ್ತಾರೆ, ಆದರೆ ಸಕ್ಕರೆ ಅಷ್ಟು ಟೇಸ್ಟ್ ಬರಲ್ಲ ಅಂತ ಹೇಳ್ಬೋದು. ಬೆಲ್ಲನೇ ತುಂಬ ಚೆಂದ ಇದಕ್ಕೆ ಟೇಸ್ಟು. ಈವನ್ ಅದ್ರದ್ದು ಲಾಸ್ಟಲ್ಲಿ ನೀರು ಥರನೂ ಕೂಡ ಉಳಿಯುತ್ತೆ ಒಂದೊಂದು ಸರಿ, ಅದು ಕೂಡ ಕುಡಿಲಿಕ್ಕೆ ಚೆನ್ನಾಗಿರುತ್ತೆ ಬೆಲ್ಲ ಹಾಕಿದ್ರೆ. ಸಕ್ಕರೆ ಅಷ್ಟು ರುಚಿ ಕೊಡಲ್ಲ. ಯಾಕೆಂದರೆ ಈ ಹೆಸರು ಬೇಳೆ ಪಾಯಸಕ್ಕೆ ನೋಡಿದ್ದೀರಾ, ಸಕ್ಕರೆ ಹಾಕಿದ್ರೆ ಯಾವ ರೀತಿ ಟೇಸ್ಟ್ ಚೇಂಜ್ ಆಗುತ್ತೆ, ಬೆಲ್ಲ ಹಾಕಿದ್ರೆ ಯಾವ ರೀತಿ ಟೇಸ್ಟ್ ಬರುತ್ತೆ ಅಂತ. ಇನ್ನು ಏಲಕ್ಕಿನ ನಾನು ಲಾಸ್ಟಲ್ಲಿ ಹಾಕ್ತೀನಿ ಸೋಸಿದ ನಂತರ. ಯಾಕೆಂದರೆ ಫಸ್ಟೇ ಏಲಕ್ಕಿನ ಮಿಕ್ಸ್ ಮಾಡಿಬಿಟ್ರೆ ಆ ಸೋಸ್ದಾಗೆಲ್ಲ ಏಲಕ್ಕಿದು ವೇಸ್ಟ್ ಆಗಿಬಿಡುತ್ತೆ. ಇನ್ನು ಮತ್ತು ಅದು ಫ್ಲೇವರ್ ಕೂಡ ಜಾಸ್ತಿ ಉಳಿಯೋಲ್ಲ. ಹಾಗಾಗಿ ಹಾಗೆ ಕೆಲವರು ಹೇಳ್ತಾರೆ, ಈಗ ಏನು ನಾವು ಮಾಡ್ತಾಯಿದ್ದೀನಿ ಆ ಗಿಣ್ಣು ಕೆಲವರು ಹೀಟ್ ಅಂತ ಹೇಳ್ತಾರೆ, ಕೆಲವರು ತಂಪು ಅಂತ ಹೇಳ್ತಾರೆ. ಇಲ್ಲಿ ನಮ್ಮ ಮಲೆನಾಡು ಸೈಡಲ್ಲೆಲ್ಲ ಹೀಟ್ ಅಂತ ಹೇಳ್ತಾರೆ, ಸಿಕ್ಕಾಪಟ್ಟೆ ಹೀಟ್ ಆಗುತ್ತೆ ಅದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಏನಾದರೂ ಏಲಕ್ಕಿ ಹಾಕ್ತೀವಾ ಅಂತ ಗೊತ್ತಿಲ್ಲ, ಬಟ್ ಏಲಕ್ಕಿನೂ ಕೂಡ ಹೀಟೇನೆ. ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ. ನಮ್ಮ ಕಡೆ ಅಂದರೆ ಆ ಸೈಡೆಲ್ಲ ಚಿತ್ರದುರ್ಗ, ತುಮಕೂರು ಆ ಸೈಡೆಲ್ಲ ತಂಪು ಶೀತ ಅಂತ ಹೇಳ್ತಾರೆ. ಅನ್ನದಲ್ಲಿ ನಾವು ಏನು ಹುಳಿ ಬರಿಸಿ ಮಾಡ್ತೀವಲ್ಲ ಅದು ಮಾತ್ರ ಸಿಕ್ಕಾಪಟ್ಟೆ ಶೀತ. ಅದು ತಿಂದರೆ ಎಂಥ ಮಕ್ಕಳು ಕಫ ಬೇಗ ಆಗೋವಂಥದ್ದು, ಶೀತ ಬೇಗ ಆಗೋವಂಥ ಮಕ್ಕಳಿಗಾದರೆ ಬೇಗ ಶೀತ ಕಫ ಆಗಿಬಿಡುತ್ತೆ ಅದು ಅನ್ನದಲ್ಲಿ ಮಾಡೋದು. ಇದು ಸ್ವಲ್ಪ ನಾನು ನೋಡಿರೋ ಹಾಗೆ ಇದು ತಿಂದರೆ ಅಷ್ಟು ಕಫ ಥರ ಏನಾಗಲ್ಲ. ಸ್ವಲ್ಪ ಡೈಜೆಷನ್ ಸ್ಲೋ ಇರೋ ಅಂಥವ್ರಾದರೆ, ಸ್ವಲ್ಪ ಏಜ್ ಆಗಿರೋ ಅಂಥವ್ರಿಗಾದರೆ ಸ್ವಲ್ಪ ಹೊಟ್ಟೆ ನೋವು ಥರ ಆಗುತ್ತೆ. ಯಾಕೆಂದರೆ ಇದು ಹೈ ಪ್ರೋಟೀನ್ ಅಲ್ವಾ, ಅದು ಸ್ವಲ್ಪ ಅವರಿಗೆ ಡೈಜೆಷನ್ ಪವರ್ ಕಡಿಮೆ ಇರೋ ಅಂಥವ್ರಿಗಾದರೆ ಸ್ವಲ್ಪ ಆ ಥರ ಆಗ್ಬೋದು. ಹಾಗಾಗಿ ವಯಸ್ಸಾಗಿರೋರು ಸ್ವಲ್ಪ ಒಬ್ಬೊಬ್ಬರು ಒಂದು ಬೌಲ್ ಸಾಕಪ್ಪ ಅಂತ ಲಿಮಿಟಲ್ಲಿ ತಿಂತಾರೆ. ಇನ್ನು ಮಕ್ಕಳು ಮಾಮೂಲಿ ಏಜ್ ಇರೋರೆಲ್ಲ ನಾವು ತಿಂತಾ ಇರ್ಬೋದು, ಏನು ಪರವಾಗಿಲ್ಲ, ಆ ಥರ ಏನು ಇದಾಗಲ್ಲ. ಹಾಗಾಗಿ ಅವ್ರು ಹೊಟ್ಟೆ ನೋವು ಅಂತ ಹೇಳೋದು ನೋಡಿದ್ರೆ ಓ ಇದು ಹೀಟೇನೋ ಅಂತ ಅನಿಸುತ್ತೆ. ಕೆಲವರು ತಂಪು ಅಂತಾರೆ, ಅದಂತೂ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಅದು ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಏಲಕ್ಕಿ ಎಲ್ಲ ಹಾಕಿದ ನಂತರ ಒಂದ್ಸರಿ ಸುಮ್ಮನೆ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ಅದು ಕುದಿಯುವಾಗ ಮೇಲೆ ಬಂದೇ ಬರುತ್ತೆ ಏಲಕ್ಕಿ ಪೌಡ್ರು. ಕೆಲವರು ಇದನ್ನು ಪಾತ್ರೆಯಲ್ಲಿ ಹಾಗೆ ಹಬೆಯಲ್ಲಿ ಬೇಯಿಸ್ತಾರೆ. ಅಂದರೆ ಇಡ್ಲಿ ಪಾತ್ರೆ ಅಥವಾ ಇಡ್ಲಿ ತಟ್ಟೆ ಇರುತ್ತಲ್ಲ, ತಟ್ಟೆ ಇಡ್ಲಿ, ಆ ತಟ್ಟೆ ಇಡ್ಲಿಗೂ ಕೂಡ ಹಾಕಿ ಬೇಯಿಸ್ತಾರೆ ಇಡ್ಲಿ ಪಾತ್ರೆಗಳಲ್ಲಿ. ಇನ್ನು ಕೆಲವರು ಪಾತ್ರೆನ ಇಟ್ಬಿಟ್ಟು ಈ ರೀತಿ ಕುಕ್ಕರಲ್ಲಿ ಕೂಡ ಬೇಯಿಸ್ಬೋದು. ಕೆಲವರು ವಿಷಲ್ ಬರೆಸ್ತಾರೆ, ಕೆಲವರು ವಿಷಲ್ ಬರ್ಸಲ್ಲ. ವಿಷಲ್ ಬರೆಸಿಲ್ಲ ಅಂದರೆ ಸುಮಾರು ಹೊತ್ತು ಕುದಿಸ್ಬೇಕಾಗತ್ತೆ. ಅಂದರೆ ಅದು ಬೇಯೋದಲ್ವಾ, ಸೊ ಹಾಗಾಗಿ ಅದು ಬೇಯಿಸ್ಬೇಕಲ್ವ. ಅಂದರೆ ಒಂದು 1 ಲೀಟ್ರು ಇಲ್ಲ 2 ಲೀಟ್ರು ಆ ಥರ ಹಾಲು ಹಾಕಿದ್ವಿ ಅಂದರೆ ಒಳಗಡೆ ಅಂದರೆ ಮಧ್ಯದಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಬೇಯಲಿಕ್ಕೆ. ಇನ್ನು ಸುತ್ತ ಪಾತ್ರೆ ಸುತ್ತ ಬೇಗ ಬೇಯುತ್ತೆ. ಆಲ್ರೆಡಿ ಅಲ್ಲಿ ಫುಲ್ಲು ಅಂಟ್ಬಿಟ್ಟಿರುತ್ತೆ, ಪೂರ್ತಿ ಗಟ್ಟಿನೂ ಆಗಿರುತ್ತೆ. ಮಧ್ಯದಲ್ಲಿ ಮಾತ್ರ ಸ್ವಲ್ಪ ಟೈಮ್ ತಗೊಳುತ್ತೆ. ಯಾಕೆಂದರೆ ವಿಷಲ್ಲೇ ಕೂಡ ನಾವು ಏನಿಲ್ಲ ಅಂದರೂ ವಿಷಲ್ ಹೊಡೆಸ್ಲಿಕ್ಕೆ 3 ವಿಷಲ್ ಅಂತೂ ಹಾಕಿಸ್ಲೇಬೇಕಾಗುತ್ತೆ. 3 ಇಲ್ಲ 4 ಹಾಕಿಸ್ಬೋದು. ಕೆಲವರು ಒಂದು ವಿಷಲ್ ಹಾಕಿಸಿ ಸ್ವಲ್ಪ ನಾವು ಕುದಿಸ್ತೀವಿ ಅಂತ ಅಂದರೆ ಓಕೆ. 3 ವಿಷಲ್ ಹಾಕಿಸ್ದಾಗ ಸ್ವಲ್ಪ ಕೆಳಗಡೆ ಈಗ ಬೆಂಡ್ ಥರ ಎಂಥ ಹೋಲ್ಸ್ ಥರ ಇದು ಇರುತ್ತೆ, ಪೋರ್ಸ್ ತೂತ ತೂತ ಥರ ಬಂದಿರುತ್ತೆ. ಯಾಕೆಂದರೆ ಅದು ನಾವು ತುಂಬ ಜಾಸ್ತಿ ಬೇಯಿಸಿರ್ತೀವಲ್ವ, ಆ ಕೆಳಗಡೆ ಲೇಯರ್ ಆ ರೀತಿಯಾಗಿರುತ್ತೆ. ನಾವು ಫುಲ್ಲು ನೀರಲ್ಲೇ ಕುದಿಸಿದ್ರೆ ಎಲ್ಲ ಕಡೆಯೂ ಕೂಡ ಟೆಕ್ಸ್ಚರ್ ಒಂದೇ ಸಾಫ್ಟಾಗಿ ಒಂದೇ ರೀತಿ ಇರುತ್ತೆ. ಹಾಗಾಗಿ ಕೆಲವರು ಒಬ್ಬೊಬ್ಬರು ಒಂದೊಂದು ಥರ ಬೇಯಿಸ್ತಾರೆ. ನಾನು ಸ್ವಲ್ಪ ಈಗ 1 ಲೀಟ್ರು ಹಾಲು ಎಲ್ಲ ಜಾಸ್ತಿ ಇದ್ದಾಗ ನಾನು ಈ ಥರ ಕುಕ್ಕರಲ್ಲೇ ಇಟ್ಬಿಡ್ತೀನಿ. ನಾನು ಕುಕ್ಕರಲ್ಲೇ ನೋಡೋಣ ಈ ಸರಿ 1 ವಿಷಲ್ ಇಲ್ಲ 2 ವಿಷಲ್ ಸಾಕು ಅಂತಲೇ ನಾನು ತೆಗೆದೆ. ಬಟ್ ಅವಾಗ ಏನಾಯಿತು ಅಂದರೆ ಮಧ್ಯದಲ್ಲಿ ಜಾಸ್ತಿ ಇದಾಗಿರಲಿಲ್ಲ, ಗಟ್ಟಿಯಾಗಿರಲಿಲ್ಲ, ಆಗಿತ್ತು ಸ್ವಲ್ಪ ಮೊಸರು ಮೊಸರು ಥರ ಆಗಿತ್ತು ಮಧ್ಯದಲ್ಲಿ. ಆಮೇಲೆ ಒಂದು ಸರಿ ಚೆಕ್ ಮಾಡಿದೆ, ಸ್ವಲ್ಪ ಮೊಸರು ಥರ ಇತ್ತಾ, ಬೇಡವೇನೋ, ಇನ್ನೊಂದು ಸ್ವಲ್ಪ ಬೇಯಿಸೋಣ ಅಂತ ಅನ್ನಿಸ್ತು. ನೋಡಿ ಇವಾಗ ನಾನು ಫಸ್ಟ್ ಈಗ ನಾವು ಟೆಸ್ಟ್ ಮಾಡುವಾಗ ಈ ಥರ ಚಾಕುನಲ್ಲಿ ಟೆಸ್ಟ್ ಮಾಡಬೇಕಾಗತ್ತೆ. ಆ ಚಾಕುನಲ್ಲಿ ಸ್ವಲ್ಪ ಏನಾದರೂ ಅಲ್ಲಿ ಸ್ಟಿಕ್ ಆಯಿತು ಅಂದರೆ, ಅಂಟಿದ್ರೆ ಇಲ್ಲ ಇನ್ನೊಂದು ಸ್ವಲ್ಪ ಬೇಯಬೇಕು ಅಂತ ಅರ್ಥ. ಪೂರ್ತಿ ಅದು ಈಸಿಯಾಗಿ ಹೋಗಿ ಬಂದು ಮಾಡಿದ್ರೆ ಇಲ್ಲ ಚೆನ್ನಾಗಾಗಿದೆ ಅಂತ. ಸೈಡೆಲ್ಲ ಚೆನ್ನಾಗಾಗಿದೆ, ಸೈಡೆಲ್ಲ ಗಟ್ಟಿ ಬಂದಿದೆ, ಸ್ವಲ್ಪ ಮಧ್ಯದಲ್ಲಿ ಒಂಚೂರು ತೆಳು ಇತ್ತು. ಯಾಕೆಂದರೆ ನಾನು ಇದರಲ್ಲಿ 2 ವಿಷಲ್ ಹಾಕಿಸಿದ್ದೆ, ಹಾಗಾಗಿ ಮತ್ತು ಸೈಡಲ್ಲಿ ಚೆನ್ನಾಗೂ ಬಂತು ತೊಗೊಂಡಾಗ. ಮಧ್ಯ ಮಾತ್ರ ಸಾಫ್ಟ್ ಇತ್ತಲ್ಲ, ಹಾಗಾಗಿ ನಾನು ಮತ್ತೆ ಇನ್ನೊಂದು ವಿಷಲ್ ಹಾಕ್ಸೋಣ ಅಂತ ಅನ್ನಿಸ್ತು. ನೋಡಿ ಈ ರೀತಿ ಯಾವ ರೀತಿ ಕಾಣಿಸ್ತಿದೆ ಅಂತ. ಇನ್ನೊಂದು ವಿಷಲ್ ಕೂಡ ನಾನು ಹಾಕಿಸ್ದೆ ನಂತರ, ಸಾಕು 3 ಆದರೂ ಇರಲಿ ಅಂತ. ಏನಿಲ್ಲ, ನಮಗೆ ಒಂದೇ ಸಾರಿ ನಾವು ವಿಷಲ್ ಹಾಕಿಸ್ತೀವಿ ಅಂದರೆ ನನಗೆ ಅನಿಸಿದ ಪ್ರಕಾರ 3ರಿಂದ 4 ಅಂತೂ ಬೇಕೇ ಬೇಕು. ಹಾಗಾಗಿ ಅದು ಏನೂ ಆಗಲ್ಲ, ಚೆನ್ನಾಗೇ ಇರುತ್ತೆ, ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ. ಸ್ವಲ್ಪ ಪೋರ್ಸ್ ಬರುತ್ತೆ ಅಷ್ಟೇನೆ. ಇಲ್ಲಾಂದರೆ ಈ ರೀತಿ ನೋಡಿ ಮಧ್ಯದಲ್ಲಿ ಈ ಥರ ಮೊಸರು ಥರ ಶೇಕ್ ಆಗಿರುತ್ತೆ, ಅದು ಬೇಗ ಒಂಥರ ಅಷ್ಟು ಚೆನ್ನಾಗಿ ಒಂಥರ ಬಾಯಿಗೆ ಕರ್ಗೋ ಥರ ಫೀಲ್ ಆಗುತ್ತೆ. ಇದಾದರೆ ಸ್ವಲ್ಪ ಬಾಯಲ್ಲಿ ನಮಗೆ ಸಿಗೋ ಥರ ಅನ್ನಿಸ್ತಾ ಇರುತ್ತೆ. ಈ ರೀತಿ ನೋಡಿ ನಾನು ಹೇಳಿದ್ನಲ್ಲ, ಆ ಥರ ಪೋರ್ಸ್ ಬಂದಿರುತ್ತೆ ಅಷ್ಟೇ ಸೈಡಲ್ಲಿ ಸ್ವಲ್ಪ ಸ್ವಲ್ಪ. ನಾವು ಸ್ವಲ್ಪ ಯಾವತ್ತೂ ಇದೇ ರೀತಿ ಗಿಣ್ಣನೇ ಜಾಸ್ತಿ ಮಾಡೋದು, ಯಾಕೆಂದರೆ ಅದು ಒಂದು ಸರಿ ಇವಾಗ ಕೊಟ್ಟರು ಅಂತ ಅಂದರೆ ಹಾಲನ್ನ ಏನಿಲ್ಲ ಅಂದರೂ ನಾವು ಒಂದು 3ರಿಂದ 4 ಸರಿ ಮಾಡ್ಬೋದು, ಅಷ್ಟು ಮಾಡ್ಬೋದು. ಹಾಗಾಗಿ ಇದು ಕ್ವಾಂಟಿಟಿ ಕೂಡ ಚೆನ್ನಾಗಿ ಬರುತ್ತೆ. ಮತ್ತು ನಾವು ಫ್ರಿಡ್ಜಲ್ಲಿ ಎಷ್ಟು ದಿನ ಎಷ್ಟು ತಿಂಗಳಿಟ್ಟರೂ ಕೂಡ ಈ ಹಾಲು ಕೆಡಲ್ಲ. ಅಂದರೆ ಫ್ರೀಝರಲ್ಲಿ ಇಟ್ಬಿಟ್ರೆ ಎಷ್ಟು ತಿಂಗಳಾದರೂ ಇರುತ್ತೆ. ಹಾಗಾಗಿ ಅದರಲ್ಲೂ ಈಗ ಸಿಟೀಲಿದ್ದಾಗ ಈಗ ಯಾರಾದರೂ ಈಗ ಫ್ರೆಂಡ್ ಆ ಥರ ಕೊಟ್ಟರು ಅಂದಾಗ ಒಂಥರ ಸಿಟೀಲಿ ಹಳ್ಳಿದೇನೋ ಒಂದು ಫುಡ್ ಸಿಗ್ತಿದೆ ಅಂದಾಗ ಖುಷಿ ಆಗುತ್ತಲ್ವ. ಹಾಗಾಗಿ ಸ್ವಲ್ಪ ಈ ಥರ ಗಿಣ್ಣದ ಹಾಲನ್ನ ನಾನು ಯಾವಾಗಲೂ ಕೂಡ ಸ್ಟೋರ್ ಮಾಡೇ ಮಾಡಿರ್ತೀನಿ. ಹಾಗೆ ಹಳ್ಳಿಯಲ್ಲಿದ್ದವರು ಅಂತಾರೆ, ಅಯ್ಯೋ ನಾವು ಹಂಗೆ ಚೆಲ್ಲಿದ್ವಿ ಹಿಂಗೆ ಚೆಲ್ಲಿದ್ವಿ ಅಂತ ಕೆಲವ್ರು ಹೇಳ್ತಾರೆ. ಇನ್ನು ಕೆಲವು ಕಡೆ ಭೂತಪ್ಪ ದೇವ್ರಿಗೆ ಎಲ್ಲ ಸ್ಟೋರ್ ಮಾಡಿ ಲಾಸ್ಟಲ್ಲಿ ಒಂದು ವಾರ ಇಷ್ಟು ದಿನ ಅಂತ ಆದಮೇಲೆ ಕೆಲವರು ದೇವರಿಗೆ ಎಡೆ ಕೂಡ ಮಾಡ್ತಾರೆ. ಒಬ್ಬೊಬ್ಬರು ಒಂದೊಂದು ಥರ ಯಾವ ರೀತಿ ನಡೆಸ್ಕೊಂಬಂದಿರ್ತಾರೋ ಆ ರೀತಿ ರೂಢಿ ಮಾಡ್ಕೊಳ್ತಾರೆ. ಆದರೆ ಸಿಟಿಲಿರೋರಿಗೆ ಈ ಥರ ಈ ಫಸ್ಟ್ ಡೇ ಏನು ಗಿಣ್ಣ ಕೊಡ್ತಾರಲ್ಲ ಅದೊಂಥರ ಖುಷಿ. ಹಾಗೆ ನಾವು ಅದು ಗಿಣ್ಣದ ಹಾಲು ಇಸ್ಕೊಂಡಾಗ ಹಾಗೆ ಖಾಲಿ ಪಾತ್ರೆ ಕೊಡಬಾರ್ದು ಅಂತಾರೆ. ಅದಕ್ಕೆ ಸ್ವಲ್ಪ ಹಿಟ್ಟು ಅಥವಾ ಅಕ್ಕಿ ಏನಾದರೂ ಹಸುಗೆ ಕೊಡಬೇಕು ಅಂತಾರೆ. ಯಾಕೆಂದರೆ ನಾವು ಹಸುದು ಮೊದಲನೇ ದಿನದ ಹಾಲಲ್ವ ನಾವು ತೊಗೊಂಡಿರ್ತೀವಿ. ಹಾಗಾಗಿ ಅದು ಕರುಗೆ ಈಗ ಹೇಗೆ ಮೊದಲನೇ ದಿನದ ಹಾಲು ಒಳ್ಳೆಯದು ಅಂತಾರೋ ಆ ರೀತಿ ಹಸುಗಳಿಗೂ ಕೂಡ ಕರುಗೆ ಕುಡಿಸಿದ್ರೆ ಅಷ್ಟು ಒಳ್ಳೆಯದಲ್ವ. ಹಾಗಾಗಿ ಅದನ್ನು ಹಾಗೆ ಕೊಡಬಾರ್ದು, ಅದರಲ್ಲಿ ಏನಾದರೂ ಹಿಟ್ಟು ಅಕ್ಕಿ ಆ ರೀತಿ ಹಾಕ್ಕೊಡ್ಬೇಕು ಅಂತ ಹೇಳ್ತಾರೆ. ಇನ್ನು ಇದನ್ನು ಫ್ರಿಡ್ಜಲ್ಲಿ ಇಟ್ಟು ಆ ನಂತರ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ನಾವು ಬೆಳಗ್ಗೆ ಮಾಡಿದ್ದಲ್ವ, ಸಂಜೆ ಅಷ್ಟರಲ್ಲಿ ತಣ್ಣ ಆಯಿತು. ನಂತರ ತಿಂದು ಉಳಿದಿದ್ದನ್ನು ನೆಕ್ಸ್ಟ್ ನಾವು ಫ್ರಿಡ್ಜಿಗೆ ಇಟ್ಟಿದ್ದಾಯಿತು. ಇನ್ನು ಮಕ್ಕಳಿಗೆ ಏನಾದರೂ ಈ ಥರ ರಜಾ ಇದ್ದಾಗ ಈ ರೀತಿ ತಿಂಡಿಗಳನ್ನ ನಾವು ಮಾಡಿಟ್ಬಿಟ್ರೆ ನಾವು ಎಷ್ಟು ಕೆಲಸ ಏನು ಕೆಲಸ ಮಾಡ್ತಿದ್ರು ಅವ್ರ ಪಾಡಿಗೆ ಅವ್ರು ಅದನ್ನು ತಿಂದ್ಕೊಂಡು ಆರಾಮಾಗಿರ್ತಾರೆ. ನನಗೂ ಕೂಡ ಹಾಗೆ ಆಗಿದ್ದು. ಅದು ನನ್ನ ದಿನ ಹಬ್ಬದ ಟೈಮಲ್ಲೇ ನಾನು ಮಾಡಿದ್ದಲ್ಲ, ಹಾಗಾಗಿ ನಾನು ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಇತ್ತು. ನನ್ನ ಮಗನಿಗೆ ಸ್ವಲ್ಪ ಈ ಥರ ಐಟಮ್ಸ್ ಎಲ್ಲ ತುಂಬ ಇಷ್ಟ. ಹಾಗಾಗಿ ಅವನು ಅವನ ಪಾಡಿಗೆ ಅವನು ನನ್ನ ತಲೆ ತಿನ್ನಲಿಲ್ಲ ಜಾಸ್ತಿ, ಅದನ್ನು ತಿಂತಾಯಿದ್ದ, ನನ್ನ ತಲೆ ತಿನ್ನಲಿಲ್ಲ.
ಹಾಗಾಗಿ ಇನ್ನು ನಾವಿಲ್ಲಿ ಹಬ್ಬಕ್ಕೆಲ್ಲ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಇಲ್ಲಿ ಹಬ್ಬ ಮಾಡಿಕೊಂಡು ನಂತರ ನಾವು ಊರಿಗೆ ಹೋಗೋದಿತ್ತು. ಹಾಗಾಗಿ ಬೆಳಗ್ಗೆ ಬೇಗ ಹಬ್ಬ ಮುಗಿಸ್ಕೊಂಡು ನಾವು ಊರಿಗೆ ಹೋದ್ವಿ. ನಾನು ಸ್ವಲ್ಪ ಡೈಲಿ ವ್ಲಾಗ್ಸ್ ಥರ ಯಾವತ್ತೂ ಹಾಕಿಲ್ಲ, ಬಟ್ ಅದೇ ಹಾಕೋಣ ಬೇಡವಾ ಅನ್ನೋದು ಒಂದು ಕನ್ಫ್ಯೂಷನ್ ಇರುತ್ತೆ. ತುಂಬ ಡೈಲಿ ವ್ಲಾಗ್ಸಲ್ಲಿ ಅಂದರೆ ಏನಾದರೂ ಅದ್ರಲ್ಲಿ ಒಂದು ಯೂಸ್ಫುಲ್ ಇನ್ಫಾರ್ಮೇಷನು, ಒಂದು ಅದ್ರಲ್ಲಿ ಒಂದು ಯೂಸ್ ಇದೆಯಪ್ಪ, ಓ ಏನೋ ಒಂದು ಇನ್ಫಾರ್ಮೇಷನ್ ಇದೆ ಇದರಲ್ಲಿ, ಈ ಥರ ಮಾಡೋಣ, ಆ ರೀತಿ ಇದ್ದರೆ ಹಾಕ್ಲಿಕ್ಕೆ ಖುಷಿ ಆಗುತ್ತೆ. ಸೊ ಹಾಗಾಗಿ ನಾನು ಇದರಲ್ಲಿ ಗಿಣ್ಣು ಮಾಡಿದ್ದೊಂದು ವೀಡಿಯೋ ಇತ್ತಲ್ಲ, ಸೊ ಹಾಗಾಗಿ ನಾನು ಅದು ಈ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗೆ ನಾವು ಬೆಳಗ್ಗೆ ಊರಿಗೆ ಹೊರಟ್ವಿ. ಊರಲ್ಲಿ ಇದು ನೋಡಿದ್ರೆ ಗೊತ್ತಾಗ್ತಿದೆ, ಮೇ ಬಿ ಯುಗಾದಿ ಹಬ್ಬ ಅಂತಲೇ ಅನ್ನಿಸ್ತಿದೆ ನಿಮಗೆ. ಹೌದು, ನಾನು ಮೊನ್ನೆ ರಾಮನವಮಿದು ಹಾಕೋದಿತ್ತು, ಹಾಗಾಗಿ ನಾನು ಇದು ಸ್ವಲ್ಪ ಲೇಟ್ ಆಯಿತು. ಮತ್ತು ನಾನು ತುಂಬ ಲೆಂತಿ ವಿಡಿಯೋ ಪೂರ್ತಿ ಮಾಡಲಿಲ್ಲ ಈ ಸರಿ, ಯಾಕೆಂದರೆ ನಾನು ಹೋದ ವರ್ಷ ನಾನು ಯುಗಾದಿ ವಿಡಿಯೋ ಮಾಡಿದ್ದೆ ಅಂತ ಹೇಳಿ ಈ ಸರಿ ನಾನು ಅದೇ ರುಟೀನ್ ಇರುತ್ತೆ ಅಂತ ಹೇಳಿ ನಾನು ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಈ ಸರಿ ಏನಂದರೆ ನನ್ನ ಮಗ ಈ ಸರಿ ಅವನಿಗೆ ಬೇಗ ರಜೆ ಕೊಟ್ಟಿದ್ದರು, ಅದೊಂದು ನನಗೆ ಸ್ಪೆಷಲ್ಲು, ಅದೊಂದು ನನಗೆ ತುಂಬ ಖುಷಿ ಆಯಿತು. ಇನ್ನು ಹಳ್ಳಿಗಳಲ್ಲಿ ಹಬ್ಬ ಅಂದರೆ ತುಂಬ ಚಂದ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಒಂದು ಮನೆಯಲ್ಲಿ ಒಂದು ನಡೆಸುವಂಥ ಒಂದು ಟ್ರೆಡಿಷನಲ್ ಮೆಥಡ್ಗಳಾಗಲಿ, ಒಂದು ದೇವಸ್ಥಾನದಲ್ಲಿ ಅಂದರೆ ಇದೇ ಪ್ರೊಸೀಜರ್ ಇರುತ್ತೆ. ಈಗ ನಾವು ಸಿಟಿಯಲ್ಲಿ ಅಂದರೆ ಈಗ ಅಟ್ ಪ್ರೆಸೆಂಟ್ ಒಂದು ಸ್ವಲ್ಪ ವರ್ಷ ಬಂದಿರ್ತೀವಿ ಅಂದರೆ ಮಾಮೂಲಿ ಮನೇಲಿ ಪೂಜೆ ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ, ಬರ್ತೀವಿ. ಬಟ್ ಹಳ್ಳಿಯಲ್ಲಿ ಹಾಗಲ್ಲ, ಕೆಲವೊಂದು ಏನಾದರೂ ಒಂದು ಪ್ರೊಸೀಜರ್ ಹಳೆ ಕಾಲದಿಂದ ನಾವು ಏನು ಪದ್ಧತಿ ನಡೆಸ್ಕೊಂಬಂದಿರ್ತೀವಿ ಅದೆಲ್ಲ ಇರುತ್ತೆ. ಅದೆಲ್ಲ ಆಚರಿಸೋದು ತುಂಬ ವಿಶೇಷನೂ ಅನ್ನಿಸ್ತಿರುತ್ತೆ. ಹಾಗೆ ನಮ್ಮ ಮಕ್ಕಳು ಕೂಡ ಆ ಟ್ರೆಡಿಷನ್ನ ಒಂದು ಫಾಲೋ ಮಾಡ್ತಿರ್ತಾರೆ, ಅದನ್ನು ಕಲಿತಿರ್ತಾರೆ ಅನ್ನೋದು ಒಂದು ಖುಷಿ ಇರುತ್ತೆ. ಸಿಟಿಯಲ್ಲಿ ಏನಾಗುತ್ತೆ ಅಂದರೆ ಪೂಜೆ ಮಾಡು, ತಿಂಡಿ ತಿನ್ನು, ದೇವಸ್ಥಾನಕ್ಕೆ ಹೋಗಿ ಬರೋದು ಆ ರೀತಿ ಇರುತ್ತೆ. ಬಟ್ ಹಳ್ಳೀಲಿ ತುಂಬ ಡೀಪಾಗಿ ಹೋಗಿರ್ತೀವಿ ಟ್ರೆಡಿಷನ್ನಾಗಿ. ಹಾಗಾಗಿ ನನಗೊಂದು ನಮ್ಮೂರಿಗೆ ಹೋಗಿ ಹಬ್ಬ ಮಾಡೋದು ಅಂದರೆ ನನಗೆ ತುಂಬ ಖುಷಿ ಆಗುತ್ತೆ. ಹಾಗೆ ಎಲ್ಲಿ ನನಗೆ ಅಂತ ಅಲ್ಲ, ಪ್ರತಿಯೊಬ್ಬರು ಕೂಡ ಹಳ್ಳಿಯಲ್ಲಿ ಹಬ್ಬ ಮಾಡಬೇಕಂದ್ರೆ ಖುಷಿಯಾಗೇ ಹೋಗ್ತಾರೆ ಅಂತ ನಾನಂತೂ ನೋಡಿದ್ದೀನಿ. ನನಗೆ ಸುಮಾರು ಸಲ ನಾವು ಬಸ್ಸಲ್ಲಿ ಹೋಗುವಾಗ ಕೆಲವು ಫ್ರೆಂಡ್ಸ್ ಎಲ್ಲ ಕರ್ಕೊಂಡು ಹೋಗಿದ್ದಾರೆ. ಈಗ ಒಬ್ಬರು ಸಿಟಿನಲ್ಲಿ ಓದ್ತಿದ್ರೆ ಈಗ ಅವರು ಒಂದು 5-6 ಜನ ಸಿಟಿಯಲ್ಲೇ ಇದ್ದಾರೆ ಅಂದರೆ ನಾನು ನಿಮ್ಮ ಊರಿಗೆ ಹಬ್ಬಕ್ಕೆ ಬರ್ತೀನಿ ಅಂತ ಎಷ್ಟೋ ಜನ ಬಂದು ಹಬ್ಬ ಮಾಡ್ಕೊಂಡು ಕೂಡ ಹೋಗಿದ್ದಾರೆ ಜೊತೆಲಿದ್ದು. ಹಾಗಾಗಿ ಹಳ್ಳಿ ಲೈಫು ಅದು ಈಗಿನ ಕಾಲದಲ್ಲಂತೂ ಎಲ್ಲರೂ ಹಳ್ಳಿ ಲೈಫನ್ನೇ ಇಷ್ಟಪಡ್ತಾ ಇರೋದು, ಸಿಟಿ ಲೈಫ್ ಯಾರೂ ಇಷ್ಟಪಡ್ತಾ ಇಲ್ಲ. ಎಷ್ಟೋ ಜನ ನೋಡಿರ್ಬೋದು ಹಳ್ಳಿಗೆ ಸಿಟಿಲಿರೋ ಅಂಥವ್ರು, ಬೆಂಗಳೂರಲ್ಲಿರೋ ಅಂಥವ್ರು, ಇಲ್ಲಪ್ಪ ನಾನು ನಮ್ಮ ಹಳ್ಳಿಗೆ ಹೋಗ್ಬಿಟ್ಟು ನಾನು ಅಲ್ಲಿ ಏನಾದರೂ ಅಚೀವ್ ಮಾಡ್ತೀನಿ ಅಂತ ಇದ್ದಾರೆ. ಅದರಲ್ಲಿ ಸಕ್ಸಸ್ ಆಗಿರೋರು ಕೂಡ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನೂ ಕೆಲವರು ಅಲ್ಲಿ ಸಿಟಿಲಿ ಕೂತ್ಕೊಂಡು ಮಾತಾಡೋದೇನು, ಇಲ್ಲಿ ಹಳ್ಳಿಗೆ ಬಂದು ಮಾಡ್ಲಿಕ್ಕೆ ಗೊತ್ತಾಗುತ್ತೆ ಅನ್ನೋರು ಕೂಡ ಇರ್ತಾರೆ. ಅದು ಅವ್ರವ್ರ ವ್ಯೂ ಆಫ್ ಪಾಯಿಂಟಲ್ಲಿ ಅವರು ಥಿಂಕ್ ಮಾಡ್ತಾರೆ ಅನಿಸುತ್ತೆ. ಯಾಕೆಂದರೆ ಸಿಟಿಲಿದ್ರೂ ಅವ್ರು ದುಡ್ಕೊಂಡೇ ತಿನ್ನಲಿಕ್ಕೇ ಸಿಟಿಲಿರ್ತಾರೆ, ಹಳ್ಳೀಲಿದ್ರೂ ದುಡ್ಕೊಂಡು ತಿನ್ನಲಿಕ್ಕೆ ಹಳ್ಳೀಲಿರಬೇಕು. ಎಲ್ಲ ಕಡೆ ಇದ್ದರೂ ಎಲ್ಲ ಕಡೆಯೂ ದುಡಿತಿರಬೇಕು, ಎಲ್ಲೂ ಕುತ್ಕೊಂಡು ಯಾರೂ ತಿನ್ನಲ್ಲ. ಆದರೆ ಜನ ಏನಕ್ಕೆ ಆ ಥರ ಮಾತಾಡ್ತಾರೆ ಅಂತ ಗೊತ್ತಿಲ್ಲ. ನಾನು ಕೆಲವೊಬ್ಬರು ನೋಡಿದ್ದೀನಲ್ಲ, ಆ ರೀತಿ ಮಾತಾಡ್ತಾರೆ.
ಸ್ವಾಮಿ ಶ್ರೀಮನ್ನಾರಾಯಣ ಶ್ರೀರಾಮ ರಾಮ ಗೋವಿಂದ ಗೋವಿಂದ.
ನೋಡೋಗಪ್ಪ.
ಶ್ರೀಮನ್ನಾರಾಯಣ ಶ್ರೀರಾಮ ರಾಮ ಗೋವಿಂದ ಗೋವಿಂದ.
ತಗೊಂಬ, ಏನ್ ಪೂಜೆ ಬಾ.
ಅವ ಇದನ್ನ ಮುರ್ದಿಕ್ಕಲ್ ತಲೆ ಇದನ್ನ.
ಊರುಗಡೆ ಅಲ್ಲಿ ಸಿಕ್ಸ ಜಾಗ.